Vijayapuraದಲ್ಲಿ ಯುವತಿಯನ್ನ ನಂಬಿಸಿ ಕೈ ಕೊಟ್ಟಿದ್ದಾನೆ ಪೊಲೀಸ್. ವಿನಾಯಕ ಟಕ್ಕಳಕಿ ಅನ್ನೋ ವ್ಯಕ್ತಿ ಯುವತಿಗೆ ವಂಚನೆ ಮಾಡಿ ಯುವತಿಯ ಜೊತೆಗೆ ದೈಹಿಕ ಸಂಪರ್ಕ ಬೆಳೆಸಿ ಅದಾದ ಮೇಲೆ ಮೋಸ ಮಾಡಿದ್ದಾನೆ. ಮದುವೆ ಆಗ್ತೀನಿ ಅಂತ ಭರವಸೆ ಕೊಟ್ಟು ಮತ್ತೆ ನಿರಾಕರಿಸಿದ್ದಾನೆ. 20 ದಿನಗಳಿಂದ ಠಾಣೆಗೂ ಕೂಡ ಬರದೆ ವಿನಾಯಕ್ ನಾಪತ್ತೆಯಾಗಿದ್ದಾನೆ. Vijayapuraದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಪೊಲೀಸರ ಮೇಲೇನೆ ಕೇಸು. Vijayapuraದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿ ವಿನಾಯಕ ಟಕ್ಕಳಕಿ ನಾಪತ್ತೆಯಾಗಿದ್ದಾನೆ. ಕಳೆದ 20 ದಿನಗಳಿಂದ ಠಾಣೆಗೂ ಕೂಡ ಬರದೆ ನಾಪತ್ತೆಯಾಗಿದ್ದಾರೆ ಈ ವಿನಾಯಕ್. ಯಾಕಂತಂದ್ರೆ ಬಂದ ತಕ್ಷಣ ಅರೆಸ್ಟ್ ಆಗ್ತೀನಿ, ಕೆಲಸನೂ ಹೋಗುತ್ತೆ ಅನ್ನುವಂತಹ ಒಂದು ಭಯ ಇದ್ದೇ ಇರುತ್ತೆ. Vijayapuraದಲ್ಲಿ ಯುವತಿಯನ್ನ ನಂಬಿಸಿ ಪ್ರೀತಿಸಿ ಆಕೆಯನ್ನ ದೈಹಿಕವಾಗಿ ಉಪಯೋಗಿಸ್ಕೊಂಡು ಇದಾದ ಮೇಲೆ ನಾನು ಮದುವೆ ಆಗೋದಿಲ್ಲ ಅಂತೇಳಿ ಆಕೆಗೆ ಕೈ ಕೊಟ್ಟಿದ್ದಾನೆ. ಸೊ ಇದಾದ ನಂತರದಲ್ಲಿ ಆ ಯುವತಿ ಮದುವೆ ಆಗು ಅಂತಂದಾಗ ಮದುವೆ ಆಗಲ್ಲ ಅಂದಿದ್ದಾನೆ, ನಂಬಿಸಿ ಮೋಸ ಮಾಡಿದ್ದಾನೆ ಅಂತೇಳಿ ವಿಜಯಪುರ ಮಹಿಳಾ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ಕೂಡ ದಾಖಲಿಸಿದ್ದಾಳೆ. ವಿನಾಯಕ ಟಕ್ಕಳಕಿ ಅನ್ನೋ ಪೊಲೀಸ್ ಕಾನ್ಸ್ಟೇಬಲ್ ಯುವತಿಗೆ ವಂಚನೆ ಮಾಡಿರುವಂತಹ ಆರೋಪಿ ಯುವತಿಯೊಂದಿಗೆ ದೈಹಿಕ ಸಂಪರ್ಕ ಬೆಳೆಸಿ ಮೋಸ ಮಾಡಿದ್ದಾನೆ. ಮದುವೆಯಾಗುವ ಭರವಸೆ ಕೊಟ್ಟು ಮತ್ತೆ ನಿರಾಕರಿಸಿದ್ದಾನೆ. 20 ದಿನಗಳಿಂದ ಠಾಣೆಗೂ ಕೂಡ ಬಾರದೆ ವಿನಾಯಕ್ ನಾಪತ್ತೆಯಾಗಿದ್ದಾನೆ.
ಹಾಂ.
ಆ ನಂತರ ಮುಂದೆ ಮದುವೆನ ಆಗಿಲ್ಲ ಸರ್.
ಬೇರೆ ಏನು ಮದುವೆ ಆಗಿದ್ದಾರೆ?
ಏನು ಗೊತ್ತಿಲ್ಲ ಸರ್.
ಹಾಂ ಹಾಂ. ಈಗ ಏನಂತೇಳಿ ದೂರು ಕೊಟ್ಟಿದ್ರಿ ನೀವು? ಮದುವೆ ಆಗ್ಬೇಕಂತ ಹೇಳಿ ಏನು ನಿಮ್ಮ?
ಮದುವೆ ಆಗಬೇಕು, ನ್ಯಾಯ ಸಿಗಬೇಕು, ದೂರು ಕೊಟ್ಟಿದ್ದು.
ಹಾಂ. ಓಕೆ. ಹಾಂ.
ಆ ನಂತರ ಮುಂದೆ ಮದುವೆನ ಆಗಿಲ್ಲ ಸರ್.
ಬೇರೆ ಏನು ಮದುವೆ ಆಗಿದ್ದಾರೆ?
ಏನು ಗೊತ್ತಿಲ್ಲ ಸರ್.
ಹಾಂ ಹಾಂ. ಈಗ ಏನಂತೇಳಿ ದೂರು ಕೊಟ್ಟಿದ್ರಿ ನೀವು? ಮದುವೆ ಆಗ್ಬೇಕಂತ ಹೇಳಿ ಏನು ನಿಮ್ಮ?
ಮದುವೆ ಆಗಬೇಕು, ನ್ಯಾಯ ಸಿಗಬೇಕು, ದೂರು ಕೊಟ್ಟಿದ್ದು.
ಹಾಂ. ಓಕೆ. ಹಾಂ.
ಆ ನಂತರ ಮುಂದೆ ಮದುವೆನ ಆಗಿಲ್ಲ ಸರ್.
ಬೇರೆ ಏನು ಮದುವೆ ಆಗಿದ್ದಾರೆ?
ಏನು ಗೊತ್ತಿಲ್ಲ ಸರ್.
ಹಾಂ ಹಾಂ. ಈಗ ಏನಂತೇಳಿ ದೂರು ಕೊಟ್ಟಿದ್ರಿ ನೀವು? ಮದುವೆ ಆಗ್ಬೇಕಂತ ಹೇಳಿ ಏನು ನಿಮ್ಮ?
ಮದುವೆ ಆಗಬೇಕು, ನ್ಯಾಯ ಸಿಗಬೇಕು, ದೂರು
ಹಾಂ.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ
ಕೊಟ್ಟಿದ್ದು.
ಓಕೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ್ ಭಜಂತ್ರಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಾನಂದ್, ಯುವತಿ ಆರಕ್ಷಕರು ಅಂತಂದ್ರೆ ರಕ್ಷಣೆ ಕೊಡುವಂಥವ್ರು ಅಂತ ಹೇಳ್ತೀವಿ, ಆದ್ರೆ ಇಂಥವರಿಂದಲೇ ಮೋಸ ಹೋದ್ರೆ ಎಲ್ಲಿಗೆ ಹೋಗೋದು ಅನ್ನೋ ಪ್ರಶ್ನೆ. ಆದ್ರೆ ಆ ಯುವತಿ ಬಂದು ಇದೀಗ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾಳೆ, ಈ ತರನ ಅರೆಸ್ಟ್ ಮಾಡಿದ್ದಾರಾ? ಡೀಟೇಲ್ಸ್ ನೋಡೋದಾದ್ರೆ.
ಖಂಡಿತ ಶಿಲ್ಪ, ಏನು Vijayapura ಗಾಂಧಿ ಚೌಕ್ ಪೊಲೀಸ್ ಇಲಾಖೆಯಲ್ಲಿ ಏನು ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥ ವಿನಾಯಕ್ ಟಕ್ಕಳಕಿ ಎಂಬುವರು ಇವತ್ತು ಸಮಾಜದಲ್ಲಿ ಒಂದು ಯಾವುದೇ ರೀತಿ ಘಟನೆ ನಡೆದ್ರು ಕೂಡ ಮೊದಲು ಧಾವಿಸೋದು ಸಾಮಾನ್ಯ ಜನರು ಪೊಲೀಸ್ ಠಾಣೆಗೆ. ಆದ್ರೆ ಅದೇ ಪೊಲೀಸ್ ನ್ಯಾಯ ಕೊಡ್ತಕ್ಕಂಥ ಪೊಲೀಸರು ಈ ರೀತಿ ಕೃತ್ಯ ಎಸಗಿದಾಗ ಸಾಮಾನ್ಯ ಜನರಲ್ಲಿ ಕೂಡ ಒಂದು ಆತಂಕ ಸೃಷ್ಟಿ ಮಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಈ ರೀತಿ ಒಂದು ಇಲಾಖೆಯಲ್ಲಿ ಈ ರೀತಿ ಆಗ್ತಾ ಇದೆ ಅಂದ್ರೆ ರಕ್ಷಣೆ ನೀಡ್ತಕ್ಕಂಥವ್ರು ಆದ್ರೂ ಯಾರು ಅನ್ನೋ ಒಂದು ಪ್ರಶ್ನೆ ಕೂಡ ಇಲ್ಲಿ ಕಾಣ್ತಾ ಇದೆ ಅಂತ ಹೇಳ್ಬೋದು. ಜನರು ಕೂಡ ತಮ್ಮ ಸಮಸ್ಯೆಗಳನ್ನು ಬಗೆಹರಿಲಿಲ್ಲ ಅಂದ್ರೆ ಪೊಲೀಸ್ ಠಾಣೆ ಮೂಲಕ ಅಲ್ಲಿ ಇರ್ತಕ್ಕಂಥ ಅವರೇ ನಮ್ಮ ಪಾಲಿನ ದೇವರಂತ ಭಾವಿಸಿ ಅವ್ರ ಮೂಲಕ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದಾರೆ. ಆದ್ರೆ ಅದೇ ಇಲಾಖೆ ಇಟ್ಕೊಂಡು ಆ ಒಂದು ಇಲಾಖೆಗೆ ಘನತೆಗೆ ಧಕ್ಕೆ ತರುವಂತ ಕೆಲಸ ಈ ಒಂದು ಪೇದೆ ಮಾಡಿದ್ದಾನೆ. ಕಳೆದ 20 ದಿನಗಳಿಂದ ಇವರು ನಾಪತ್ತೆ ಆಗಿದ್ದಾರೆ. ಯಾಕಂದ್ರೆ ಯುವತಿಗೆ ನಂಬಿಸಿ ದೈಹಿಕ ಸಂಪರ್ಕ ಕೂಡ ಆ ಒಂದು ಮಹಿಳೆಯರ ಜೊತೆ ಎಲ್ಲಾ ರೀತಿಯಲ್ಲಿ ಮಾಡಿದ್ದಾನೆ ಅಂತ ಮಹಿಳೆ ಕೂಡ ಒಂದು ದೂರನ್ನ ದಾಖಲೆ ಮಾಡಿದ್ದಾರೆ. ಅವರನ್ನ ಸೆರೆ ಹಿಡಿಯುವಂತ ಕೆಲಸ ಕೂಡ ಆ ಠಾಣೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಯವರು ಕೂಡ ನಾವು ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ಕೊಟ್ಟಿದ್ದಾರೆ. ಆ ಮುಂದೆ ಯಾವ ರೀತಿ ಈ ಒಂದು ಯುವತಿಯ ಕುಟುಂಬದವರು ಕೂಡ ಯಾವ ರೀತಿ ಒಂದು ಕ್ರಮಕ್ಕೆ ಮುಂದಾಗ್ತಾರೆ ಅನ್ನೋದು ಕೂಡ ನಾವು ಕಾದ್ ನೋಡ್ಬೇಕಾಗಿದೆ ಸ್ವಲ್ಪ.
ಓಕೆ, ಧನ್ಯವಾದ ಶಿವಾನಂದ ಡೀಟೇಲ್ಸ್ಗಾಗಿ.
ಆ ನಂತರ ಮುಂದೆ ಮದ್ವೆನ ಆಗಲಿಲ್ಲ ಸರ್.
ಬೇರೆ ಏನು ಮದುವೆ ಆಗಿದಾರ?
ಏನು ಗೊತ್ತಿಲ್ಲ ಸರ್ ನನಗೆ.
ಹಾಂ ಹಾಂ. ಈಗ ಏನಂತೇಳಿ ದೂರು ಕೊಟ್ಟಿದ್ರಿ ನೀವು? ಮದುವೆ ಆಗ್ಬೇಕಂತ ಹೇಳಿನ ಏನು ನಿಮ್ಮ?
ಮದುವೆ ಆಗಬೇಕು, ನ್ಯಾಯ ಸಿಗಬೇಕು, ದೂರು ಕೊಟ್ಟಿದ್ದು.
ಹಾಂ. ಓಕೆ. ಹಾಂ.
ಆ ನಂತರ ಮುಂದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.